Hello friends, welcome to Indian Affairs. ಯಾರ್ಯಾರು ಡಿಫೆನ್ಸ್ಗೆ ಸಂಬಂಧಪಟ್ಟ ನ್ಯೂಸ್ಗಳನ್ನು ನೋಡ್ತಾ ಇರ್ತೀರೋ ಅವರಿಗೆಲ್ಲ ಒಂದು ಖುಷಿ ಸುದ್ದಿ ಬಂದಿದೆ. ಏನಂದರೆ, ಭಾರತೀಯ ನೌಕಾಪಡೆಗೆ ಅವಶ್ಯಕತೆ ಇರುವ ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿ ಮಾಡಲು ಭಾರತ ಮತ್ತು ಫ್ರಾನ್ಸ್ನ ನಡುವೆ ಈಗಾಗಲೇ ಮಾತುಕತೆ ಶುರುವಾಗಿದೆ. ಈ ಯುದ್ಧ ವಿಮಾನಗಳಿಗೆ ಸಂಬಂಧಪಟ್ಟಂತೆ ಲಾಜಿಸ್ಟಿಕ್ಸ್, ವೆಪನ್ ಪ್ಯಾಕೇಜ್ ಮತ್ತು ಇವುಗಳ ಪ್ರೈಸ್ನ ಬಗ್ಗೆ ಈಗಾಗಲೇ ನೆಗೋಷಿಯೇಷನ್ಸ್ ನಡೀತಾ ಇದೆ. ಎರಡು ಸಾವಿರದ ಹದಿನಾರರಲ್ಲಿ ಭಾರತೀಯ ವಾಯುಸೇನೆಗೋಸ್ಕರ ಸುಮಾರು ಎಂಟು ಬಿಲಿಯನ್ ಡಾಲರ್ಗಳಲ್ಲಿ ಮೂವತ್ತಾರು ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿ ಮಾಡಲಾಗಿತ್ತು. ಈಗ ಈ ರಫೇಲ್ ಯುದ್ಧ ವಿಮಾನಗಳ ಗುಡ್ ಪರ್ಫಾರ್ಮೆನ್ಸ್ನಿಂದ ಭಾರತೀಯ ನೌಕಾಪಡೆಗೂ ಸಹ ಈ ಯುದ್ಧ ವಿಮಾನಗಳನ್ನು ಖರೀದಿ ಮಾಡಲಾಗುತ್ತಿದೆ. ಭಾರತ ಮತ್ತು ಫ್ರೆಂಚ್ ಡೆಲಿಗೇಷನ್ಸ್ನ ನಡುವೆ ಈ ಮಾತುಕತೆ ಮೇ ಮೂವತ್ತರಂದು ನಡೆಯಬೇಕಾಗಿತ್ತು. ಆದರೆ ಎಲೆಕ್ಷನ್ಸ್ನ ಟೈಮ್ ಆಗಿದ್ದರಿಂದ ಜೂನ್ನಲ್ಲಿ ನಡೀತಿದೆ. ಈ ಒಪ್ಪಂದದ ಒಟ್ಟು ಮೊತ್ತ ಸುಮಾರು ಐವತ್ತು ಸಾವಿರ ಕೋಟಿ ಎಂದು ಹೇಳಲಾಗ್ತಾ ಇದೆ. ಇದರಿಂದ ಭಾರತೀಯ ಸೇನೆಯ ಬಳಿ ರಫೇಲ್ ಯುದ್ಧ ವಿಮಾನಗಳ ಸಂಖ್ಯೆ ಮೂವತ್ತಾರರಿಂದ ಅರವತ್ತೆರಡಕ್ಕೆ ಏರಲಿದೆ. ಭಾರತೀಯ ನೌಕಾಪಡೆಯಲ್ಲಿ ಈಗಾಗಲೇ ನಲವತ್ತು ಮಿಗ್ ಟ್ವೆಂಟಿ ನೈನ್ ಯುದ್ಧ ವಿಮಾನಗಳಿದ್ದಾವೆ. ಆದರೆ ಇವುಗಳನ್ನು ಭಾರತದ ಮೊದಲ aircraft carrier I N S ವಿಕ್ರಮಾದಿತ್ಯದಲ್ಲಿ ಬಳಸಲಾಗುತ್ತೆ. ಭಾರತದ ಸ್ವದೇಶಿ aircraft carrier I N S ವಿಕ್ರಾಂತ್ನಲ್ಲಿ ಬಳಸಲು ಈ ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿ ಮಾಡಲಾಗ್ತಾ ಇದೆ. ಭಾರತೀಯ ನೌಕಾಪಡೆಗೆ ಈ ಸಮಯದಲ್ಲಿ ಯುದ್ಧ ವಿಮಾನಗಳ ಅವಶ್ಯಕತೆ ಬಹಳ ಇದೆ. ಯಾಕಂದರೆ ಕೇವಲ ನಲವತ್ತು ಯುದ್ಧ ವಿಮಾನಗಳನ್ನು ಎರಡು ಏರ್ಕ್ರಾಫ್ಟ್ ಕ್ಯಾರಿಯರ್ಗಳ ಏರ್ ಫ್ಲೀಟ್ನಲ್ಲಿ ಬಳಸೋಕ್ಕಾಗಲ್ಲ. ಆದ್ದರಿಂದ ಈ ರಫೇಲ್ ಯುದ್ಧ ವಿಮಾನಗಳು ಭಾರತಕ್ಕೆ ಬಹಳ ಅವಶ್ಯಕತೆ ಇದೆ. ಈ ರಫೇಲ್ ಯುದ್ಧ ವಿಮಾನಗಳು ಭಾರತೀಯ ವಾಯುಸೇನೆಗೋಸ್ಕರ ಖರೀದಿಸಿರುವ ರಫೇಲ್ ಯುದ್ಧ ವಿಮಾನಗಳ ಮರೈನ್ ವರ್ಷನ್ಗಳು, ಅಂದರೆ ರಫೇಲ್ ಎಂ ವರ್ಷನ್ಗಳು. ಈ ಯುದ್ಧ ವಿಮಾನಗಳನ್ನು ಫ್ರೆಂಚ್ ನೇವಿ ಕೂಡ ತನ್ನ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳಲ್ಲಿ ಬಳಸುತ್ತೆ. ಭಾರತೀಯ ನೌಕಾಪಡೆ ಅಮೆರಿಕದ ಬೋಯಿಂಗ್ ಕಂಪನಿ ತಯಾರಿಸುವ ಎಫ್ ಏಟೀನ್ ಯುದ್ಧ ವಿಮಾನಗಳನ್ನು ಕೂಡ ಖರೀದಿ ಮಾಡುವ ಯೋಚನೆ ಮಾಡಿತ್ತು. ಯಾಕೆಂದರೆ ಎಫ್ ಏಟೀನ್ ಯುದ್ಧ ವಿಮಾನಗಳ ವಿಂಗ್ಸ್ಗಳು ಈ ರೀತಿ ಫೋಲ್ಡ್ ಆಗ್ತವೆ. ಇದರಿಂದ ಏರ್ಕ್ರಾಫ್ಟ್ ಕ್ಯಾರಿಯರ್ನಲ್ಲಿ ಸ್ಪೇಸ್ ಕೂಡ ಉಳಿಯುತ್ತೆ. ಆದರೆ ಭಾರತೀಯ ನೌಕಾಪಡೆ ಫ್ರಾನ್ಸ್ನ ರಫೇಲ್ ಯುದ್ಧ ವಿಮಾನಗಳ ಪರ್ಫಾರ್ಮೆನ್ಸನ್ನು ನೋಡಿ ರಫೇಲ್ ಯುದ್ಧ ವಿಮಾನಗಳನ್ನೇ ಅಂತಿಮವಾಗಿ ಖರೀದಿಸಲು ಮುಂದಾಗಿದೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.